ಬ್ಯಾನರ್ ಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯಲ್ಲಾದಂಥ ಘರ್ಷಣೆ ಫೈರಿಂಗ್ ಪ್ರಕರಣದಲ್ಲಿ ಸರ್ಕಾರದ ಆದೇಶದ ಬೆನ್ನಲ್ಲೇ ಬಳ್ಳಾರಿಗೆ ಇದೀಗ CID ತಂಡ ಎಂಟ್ರಿ ಆಗಿದೆ. ಅಂದರೆ ಇದನ್ನು CID ತನಿಖೆಗೆ ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಸರ್ಕಾರ ಹೇಳ್ತಲ್ಲ, ಇದೀಗ ತನಿಖೆಯ ಇನ್ನೊಂದು ಮಗ್ಗಲು ಶುರುವಾಗುತ್ತೆ ಇವಾಗಿಂದ. ಬಳ್ಳಾರಿಯ ಸ್ಥಳೀಯ ಪೊಲೀಸರು ಮಾಡುವಂಥ ತನಿಖೆ ಬೇರೆ, ಅಲ್ಲಿನ ಇನ್ವೆಸ್ಟಿಗೇಷನ್ ಆಫೀಸರ್ ಅಥವಾ IO ಮಾಡ್ತಕ್ಕಂಥ ತನಿಖೆ ಬೇರೆ. ಒಂದು ತಂಡಕ್ಕೆ ಅಂತಲೇ ಕೊಟ್ಟಾಗ, CID ತಂಡಕ್ಕೆ ಅಂತ ಅದನ್ನು ಕೊಟ್ಟುಬಿಟ್ಟಾಗ ಏನಾಗುತ್ತೆ, ಆ ತಂಡ ಆ ಟೈಮಲ್ಲಿ ಆ ಕೇಸ್ ಬಿಟ್ಟರೆ ಇನ್ಯಾವುದೂ ಕೇಸ್ ತಗೊಳ್ಳಲ್ಲ ಅವರು. ಅದೇ ಸರ್ ಸ್ಪೆಷಾಲಿಟಿ ಅಷ್ಟೇ. ಅಲ್ಲೂ ಇರೋದು ಪೊಲೀಸರೇ. CBIಗೆ ಹೋದ್ರೂ ಇದೇ ಥರ ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ವಲ್ಪ ಅನುಭವಿ ಪೊಲೀಸರು ಇರ್ತಾರಲ್ಲ, ಬೇರೆ ಬೇರೆ ಪ್ರಕರಣ ಬಯಸಿರ್ತಕ್ಕಂಥವ್ರು, ಅವ್ರನ್ನೇ ಅಲ್ಲಿಗೂ ಪ್ರಮೋಟ್ ಮಾಡಿರ್ತಾರೆ. ಕೆಲವೊಮ್ಮೆ ಅಲ್ಲಿ ಡೈರೆಕ್ಟಾಗೂ ಅಪಾಯಿಂಟ್ ಆಗಿರಬಹುದು. ಅದು ಬಿಟ್ಟುಬಿಟ್ರೆ ಎಕ್ಸ್ಪರ್ಟೈಸ್ ಎಲ್ಲ ಒಂದೇ. ವಿಶೇಷ ಏನು ಅಂದರೆ, ಪೊಲೀಸ್ ಠಾಣೆಗೆ ಬರುತ್ತಪ್ಪ, ದಿನಕ್ಕೆ ಒಂದು 25 ಕೇಸ್ ಬಂತು ಅಂತ ಅಂದ್ಕೊಳ್ಳಿ, 25 ಕೇಸ್ ಕಡೆ ಒಬ್ಬ ಗಮನ ಕೊಡ್ತಾ ಇರಬೇಕಲ್ವಾ? ಆಗ ಒಂದೇ ಕೇಸಿನ ಕಡೆಗೆ ಫೋಕಸ್ ಕೊಡೋಕ್ಕಾಗಲ್ಲ ಅಂದಾಗ ವಿಶೇಷ ತಂಡ ನೇಮಕ, CID ತಂಡ ನೇಮಕ ಅಂತ ಮಾಡಿದಾಗ ಆ CID ತಂಡ ಅವರಿಗೆ ಕೊಟ್ಟಿರ್ತಕ್ಕಂಥ ಜಾಬ್ ಅಸೈನ್ಮೆಂಟ್ ಏನು ಅಂತ ಹೇಳಿದ್ರೆ, ಈ ಬ್ಯಾನರ್ ಹರಿದ ಪ್ರಕರಣ, ಬುಲೆಟ್ ಸಿಡಿದ ಪ್ರಕರಣ, ಒಬ್ಬ ವ್ಯಕ್ತಿ ಸತ್ತಂಥ ಪ್ರಕರಣದಲ್ಲಿ ತಪ್ಪು ಯಾರದ್ದು, ಏನು ನಡೀತಾವತ್ತು, ಅಲ್ಲಿನ ವಿಡಿಯೋ ಏನು ಹೇಳ್ತಾ ಇದೆ, ಬ್ಯಾಲಿಸ್ಟಿಕ್ ರಿಪೋರ್ಟ್ ಏನು ಹೇಳ್ತಾ ಇದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಹೇಳ್ತಾ ಇದೆ, ಗಲಾಟೆಗೆ ಪ್ರಚೋದನೆ ಯಾರು, ಯಾರಿಂದ ಗಲಾಟೆ ಉದ್ಭವ ಆಯಿತು, ಕಾನ್ಸ್ಪಿರಸಿ ಇದೆಯಾ ಇದರ ಹಿಂದೆ, ಸಂಚು ಮಾಡಿದ್ದಾರಾ? ಗಲಾಟೆ ತನ್ನಿಂತಾನೇ ಆಗೋದು ಬೇರೆ, ಒಂದು ಗಲಾಟೆಗೆ ಮೊದಲೇ ಸಂಚು ಮಾಡುವುದು ಬೇರೆ. ಈ ಮೊದಲೇ ಸಂಚಿದೆಯಲ್ಲ, ಕಾನೂನು ಪ್ರಕಾರ ಅದು ಆ ಒಂದು ಅಪರಾಧಕ್ಕೆ ಶಿಕ್ಷೆ ಜಾಸ್ತಿ, ಅದು ಅಂದರೆ ಪ್ರೂವ್ ಆದರೆ ಅದು ಅಂತ ನಿರೂಪಿಸಲ್ಪಟ್ಟರೆ. ಏನೋ ಸಡನ್ನಾಗಿ ಆಯ್ತಪ್ಪ ಅಂದರೆ ಯಾರಿಗೂ ಉದ್ದೇಶ ಇರಲಿಲ್ಲಪ್ಪ, ಏನೋ ಬ್ಯಾಡ್ ಟೈಮ್ ಅಂತ ಹೇಳಬಹುದು. ಆದರೆ ಒಂದು ಗಲಾಟೆಗೆ ಮೊದಲೇ ಪ್ಲ್ಯಾನ್ ಮಾಡಿದರು, ಮೊದಲೇ ಪೆಟ್ರೋಲ್ ಬಂಕ್ ಸಂಗ್ರಹ ಮಾಡಿದರು, ಕಲ್ಲುಗಳು ಇಟ್ಕೊಂಡು ಬಂದಿದ್ದರು, ಲಾಠಿಗಳೆಲ್ಲ ಸಂಗ್ರಹ ಇತ್ತು, ಇಷ್ಟು ಜನ ಅಲ್ಲಿಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು, ಇದು ಕ್ರಿಮಿನಲ್ ಕಾನ್ಸ್ಪಿರಸಿ ಸೆಕ್ಷನ್ 120B. ಆಮೇಲೆ ಬಂದರು, ಇಷ್ಟು ಜನ ಒಗ್ಗೂಡಿದ್ರು, ಕಲ್ಲು ತೂರಾಟಕ್ಕೆ ಇಂಥ ಪ್ರಚೋದನೆ ಕೊಟ್ಟರು, ಈ ಥರದವ್ರ ಬಾಟಲ್ ಎಸೀರಿ ಅಂತ ಹೇಳಿದ್ರು. ಇದೆಲ್ಲವೂ ನಮಗೆ ಆ ಒಂದು ಪ್ರೂಫ್ ಸಿಗ್ತಾ ಹೋದಂತೆ ಆಗ ಅದರ ತೀವ್ರತೆ ಜಾಸ್ತಿ ಆಗುತ್ತೆ. ಇಲ್ಲಿ ಏಕಾಏಕಿ ಏನೋ ಒಂದು ಗಲಾಟೆ ಆಗ್ಬಿಡ್ತಪ್ಪ, ಯಾರೋ ಇವರು ಹೊಡೆದ್ರಂತೆ ಅವರು ಹೊಡೆದ್ರಂತೆ ಅಂದಾಗ ಅದು ಕೇಸಿನ ದೊಡ್ಡ ತೀವ್ರತೆ ಆಗಲಾರದು. ಶಿಕ್ಷೆ ಇಲ್ಲ ನಾನು ಹೇಳಲ್ಲ, ಆದರೆ ಕಾನ್ಸ್ಪಿರಸಿಯಾಗಿ ಯಾವ ಥರ ಗಲಾಟೆ ಮಾಡಬೇಕು, ಎಷ್ಟು ಜನ ಅಲ್ಲಿಗೆ ಬರಬೇಕು, ಯಾರ್ಯಾರು ಮುಂದೆ ನಿಂತಿರಬೇಕು, ಯಾರ್ಯಾರು ಹಿಂದೆ ನಿಂತ್ಕೊಳ್ಬೇಕು, ಫಸ್ಟ್ ಯಾವ ವ್ಯಕ್ತಿ ಎಂಟ್ರಿ ಆಗಬೇಕು, ಈ ಥರದೆಲ್ಲ ಪ್ಲಾನ್ ಆಗಿಬಿಟ್ಟಿದ್ದಾಗ ಅದು ಕಾನ್ಸ್ಪಿರಸಿ ಅಂತ ಅದು ಪ್ರೂವ್ ಮಾಡಿಬಿಟ್ರೆ ಶಿಕ್ಷೆ ಜಾಸ್ತಿ ಅದಕ್ಕೆ ಅಂಥೇಳಿ. ಇದೀಗ CID ತಂಡ ಏನು ಮಾಡಿದೆ, ಬಳ್ಳಾರಿಗೆ ಬಂದಿದೆ. ಬಳ್ಳಾರಿ SP ಕಚೇರಿಗೆ ಬಂದಿರೋದು CID ಅಧಿಕಾರಿಗಳು. CID ಅಧಿಕಾರಿ ಹರ್ಷ ಪ್ರಿಯಂ ನೇತೃತ್ವದ ತಂಡ ಬಂದಿರೋದು. ಬಳ್ಳಾರಿ SP Suman D ಪೆನ್ನೇಕರ್ರಿಂದ ಕೇಸ್ ಫೈಲ್ ಸಂಗ್ರಹ ಮಾಡ್ತಾ ಇದ್ದಾರೆ ಇವರು.